ಹಚ್ಚ ಹಸಿರು ಗಿಡ ಮರಗಳಿಂದ ತುಂಬಿರುವ ಕಾಡಿನಲ್ಲಿ ರಾಜ ಸಿಂಹ ಆದ್ರೆ, ನಾನಿಗಳಿಂದ ತುಂಬಿರುವ ಈ ಊರಿನಲ್ಲಿ ಈ ಕಾಡಿಯಾನೇ ರಾಜ. ನಮ್ಮೂರ ನಾನಾಗಳು ಅನ್ಕೊಂಡಿರ್ತಾರ, ಈ ಮಗ ಕಾಡಿಯಲ್ಲ ನಮ್ಮೂರಿನ ಝಾಡಿಯ ಅಂತ ಹೇಳಿ. ಆದ್ರೆ ಅವ್ರಿಗೇನು ಗೊತ್ತು, ಅವರವರ ಹೆಂಡತಿಯರನ್ನ ನನ್ನ ಸ್ಟೇಪ್ನಿಯಾಗಿ ಯೂಸ್ ಮಾಡ್ಕೋತಿದ್ದೀನಿ ಅಂತ. ಏ ಮಾತು ನಾನ ಜಾಮು ನಾನ, ನಿಮ್ದು ಆಲ್ರೆಡಿ ತಿಜೋರಿ ಕಿಲಿ ಹೊಡೆದಾಯ್ತ್. ಇನ್ನೇನಿದ್ರು ಇಬ್ರೇ ಇಬ್ರು. ಒಂದು ನಮ್ಮ ಶ್ರೀಕಾಂತ್ ನಾನ, ಮತ್ತೊಂದು ನಮ್ಮ ಶಿವಾಜಿ ಭಿಯಾ. ಅವ್ರು ಅನ್ಕೊಂಡಿರ್ತಾರ ಈ ಮಂಗ್ಯನ ಮಗ ಇಲ್ಲಿವರೆಗೂ ಏನು ಬರ್ತಾನಂತ ಹೇಳಿ. ಆದ್ರೆ ಅವ್ರಿಗೇನು ಗೊತ್ತು, ನಾನು ಈ ತಾಂಡೆ ನಾಯಕ್ ನಾನಂತ ತಿಜೋರಿ ಕಿಲಿನೇ ಬಿಟ್ಟಿಲ್ಲ ಅಂತ. ಮುರಿತ್ರು ಮುರಿತ್, ನನ್ನ ಕುಂಡ್ಯಾಗಿನ ಎಲಬ ಮುರಿತ್. ಲೇ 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 ಮಗ ಮಗ ನಿಜಾಮ, ಯಾಕೆ ದನ ಹಟ್ಟರ್ಗುಸೆ ಬರಾಕತ್ತಿ? ಏನಾತು?
ಲೇ, ನಿಮ್ ಮನೆಗ್ ಬರ್ಬೇಕಂದ್ರೆ ಈ ಕುತ್ತೇನೆ ಚೋಡ್ರವ. ಹೌದು, ಅಂತ ಅರ್ಜೆಂಟ್ಲೆ ಏನ್ ಕರ್ಸಿದ್ ನಮಗ?
ಅವನವನ ಗ್ವಾಡ್ಯಾನ ಕಿತ್ತಿ ಕಚ್ಚ ಕಚ್ಚ ಕಚ್ಚಗ ಅಂತ ಬಡ್ಕೊಂಡಂಗಾತ್. ಹಂಗಾತ್ ನನ್ನ ಪರಿಸ್ಥಿತಿ. ಲೇ ಹೌದು ಲೇ ನಿಜಾಮ, ನಾನಾ ಬಾ ಅಂತ ಹೇಳಿದ್ಯಾ. ಯಾಕಂತಂದ್ರ ನಾನು ಬೆಂಗಳೂರಿಗೆ ಹೊಂಟೇನಿ ಮೀಟಿಂಗ್.
ಕಟಿಂಗ ಈ ಹಜಾಮರ್ ಕೆಲ್ಸ ಯಾವಾಗ ಕಲ್ತೀವೋ ನಿಜ ಅಡ್ಯಪ್ಪ.
ನಿಮ್ಮವ್ ನಿನಗೇನು ಹಡ್ದಾಳೋ ಏನ್ ಹೇತಾಳೋ? ಅಲ್ಲಲೇ ಮಂಗ್ಯಾನ ಮಗನ. ನೋಡ್ ನಿಜಾಮ, ಜಾಡಿಸಿ ಹೋದ್ರ ಸೂರ್ಯಪಾನ ಬೀಜ ಬಾಯಾಗ ಬರ್ತಾವ. ನೋಡ್ ನಿಜಾಮ, ನಾನ ಈ ತಿಂಗಳದ ಲೈಟ್ ಹೋಲ್ಡರ್ ವೈರ್ ಅದೆಲ್ಲ ತರ್ಬೇಕಲ್ಲ, ಅದಕ್ಕ ಬೆಂಗಳೂರಿಗೆ ಹೊಂಟಿನ ಮಗನ. ನಾ ಬರುತ್ತ, ನಾನು ನೀವು ಒಂದೆರಡು ದಿನ ಇಲ್ಲೇ ಇರು. ಯಾಕಂತಂದ್ರ ಆ ಮಂಗ್ಯಾನ ಮಗ ಮಾಸ್ತರ್ಗ ಮನೆ ಬಾಡಿಗೆ ಕೊಟ್ಟು ಫಜೀತಿ ಆಗಿನೋ ಮಾರಾಯ.
ನಿಮ್ದು ಪಜಿತಿ ಹೆಂಗಾರ ಇರ್ಲಿ ರೀ, ನಮ್ದು ಲೈಟ್ ವೈರ್ ಲೇಕೆ ಯಾವ ನಾಲ್ಕು ಮೂಲಿಗೆ ಹಾಕಿ ಎಲ್ಲಾ ಮಾರ್ಕೊಂಡ್ ತಿಂದ್ಬಿಡ್ತಾವ.
ಇವನು ಗುಮ್ಮು ಮಗನ. ಲೇ ಮಂಗ್ಯಾನ ಮಗನ, ನೀ ಮಾರ್ಕೊಂಡು ತಿಂದ್ಬಿಡು, ಊರಾಗ ಸ್ವಲ್ಪ ಕತ್ಲಾದ್ರೆ ಸಾಕು, ಕೆರ ಕಿತ್ ಹೋಗುವಂಗ ನಂಗೆ ಹೊಡಿಲಿ.
ಹೊಡದ್ರೆ ನಿಮಗ್ ಹೊಡಿತಾರ್ಲಿ, ನಮ್ದೇನ್ ಗಂಟು ಹೋಗ್ತಾವ? ಯಾರ್ದಾರ ದುಡ್ಡು ಎಲ್ಲ ಮನ್ ಜಾತ್ರೆ ಉದೋ ಉದೋ ಅಂದ್ಬಿಡ್ತಾವ.
ನೀ ಊದೋ ಅನ್ನೋ ಮಗನ ಬಿಡು. ನಿಜಾಮ ಬಾಯ್ ನೋಡ್ ನಿಜಾಮ, ಬಾರು, ನನ್ನ ಮಗಳನ್ನ ನಿನಗ ಕೊಟ್ಟು ಮದ್ವೆ ಮಾಡಿಸ್ಬೇಕಂತ ಮಾಡೀನಿ.
ಹೇಳ.
ಆದ್ರ ಆ ಮಂಗ್ಯ ಹಡಿಸಿ ಮಗ ಮಾಸ್ತರ್ ಅದಾನಲ್ಲ, ಅವನು ಬೆಕ್ಕ ಹಾಲು ನೋಡಿ ಯಾವಾಗ ಮಂದಿ ಹೊರಗೆ ಹೋದಾರು, ನಾ ಯಾವಾಗ ಹೋಗಿ ಹಾಲು ಕುಡ್ದೇನ ಅಂತ ಕಾಯ್ಕೊಂಡ್ ಕುಂದಿರ್ತಲ್ಲ, ಹಂಗ ಕಾಯಾಕತ್ತನು ಮಾರಾಯ. ಯಾರಿಗೂ ಹೇಳಾದ ಹೊರಗೆ ಹೋಗಿ ಬರುದ್ರಾಗ ಎಲ್ಲಿ ನನ್ನ ಮಗಳ ಡಬಲ್ ಡಕ್ ಮಾಡ್ಗಿಡ್ಯಾನ ಅಂತೇಳಿ ಅಂಜಿಕೆ. ಅದಕ್ಕ ನೀವ್ ಒಂದೆರಡು ದಿನ ನನ್ನ ಮಗಳ ಕಾಕೋತ ಇರು.
ಕಡಪ್ನವ್ರ, ನಿಮ್ ಮಗಳ್ ಕಾಯ್ಬೇಕು, ನಿಮ್ ಮಗಳದು ಬಾಗಿಲ್ ಕಾಯ್ಬೇಕು,
ಹಾ, ಎರಡೂ ಕಾಯ್ಬೇಕಪ್ಪ ನಿಜಾಮು. ನೋಡ್ ನಿಜಾಮ, ನನ್ನ ಮಗಳ ರಂಗವನ್ನ ನಾಳೆ ಮಂಡಲ್ ಪಂಚಾಯತ್ ಇಲೆಕ್ಷನ್ ನಿಂದ್ರಿಸ್ಬೇಕಂತ ಮಾಡೀನಿ. ನೀ ಎಲ್ಲರಿಗೂ ಹೇಳ್ಬಿಡು ಲೇ. ಮತ್ತ ನೀ ನನ್ನ ಮಗಳನ್ನ ಕಾಯ್ದು ಬಿಟ್ಟು ಯಾರ್ದಾರ ಹಾದಿ ಕಾಕೊಂಡ್ ಕುಂತಿ, ಆಮ್ಯಾಗ ಕೈಗೆ ಮಂತದ ಬಾಯಿಗೆ ಬಲಿಲ್ಲ ಮಾಮ ಅಂತ ಲಾಭ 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 ಹೊಯ್ಕೋಬೇಡ.
ಅದೇಂಗ ಆಗತ್ತೋ ಮಾವ? ಮಗಳ ಕೊಡ್ತೀನಂತಂದ್ರ ಕರಸು ಜಲ್ದಿ.
ರಂಬೆ ಇವಯ್ಯಾರದ ರಂಬೆ, ಗೊಂಬೆ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದಂಗಾಳಿಂದೆ, ತುಂಬದೆ ಮನದಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ. ರಂಬೆ ಇವಯ್ಯಾರದ ರಂಬೆ, ಗೊಂಬೆ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದಂಗಾಳಿಂದೆ, ತುಂಬದ ಮನದಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ.
ಯಪ್ಪ
ಮಗಳ ಬಂತ.
ಯಪ್ಪ, ನನಗ ಮಾಡು.
ಏ ನಿಮ್ಮವನ್ ಹಿಂಗ್ಯಾಕ್ ಮಾಡತ್ತಿ? ಏನ್ ಮಾಡಿಸ್ಬೇಕು? ಆ
This is ಮದ್ವಿ.
ಮದ್ವೆ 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 ಅಂತ ಹೆಗನ ಬಡ್ಕೊಳಕತ್ತೈತ್ರಿ ನನ್ನ ಮಗಳ. ನಾವು ನೋಡವ ಮಗಳ, ಸ್ವಲ್ಪ ಸಮಾಧಾನ ಮಾಡ್ಕೋ.
ವಾವ್. ಹಾ ನೀನು
ನಾನು ಮಂಡಲ ಪಂಚಾಯತ್ ಇಲೆಕ್ಷನ್ ಮುಗಿದ ತಕ್ಷಣ ನಿಮ್ಮಿಬ್ರಿಗೆ ಮಾಡಿಸ್ಬಿಡ್ತೀನಿ.
ಹಾ
ಕಾಡಪ್ಪನವ್ರ, ನಿಮ್ ಮಗಳ ಮಾಡಸತ್ತಂದ್ರ ಏನ್ರಿ?
ಏ ಅದು ಅದು ಮದ್ವಿ ಮದ್ವಿಪ ಮದ್ವಿ.
ಹೌದು, ನಿಮ್ ಮಗಳದಕ್ಕೂ ಮದ್ವಿ ಮಾಡಿಸ್ಬಿಟ್ರೆ ನಮ್ದೇನ್ ಮಾಡಿಸ್ತೀರಿ?
ಏ ಈಗ ಒಬ್ಬಾಕಿಗೆ ಮದ್ವಿ ಮಾಡಿಸ್ಬೇಕು ಆಕಿ ಕಪ್ಪೇನ್ ಮಗನ ನಿನಗ ಮತ್ ಆಕಿಗೆ ಸೇರ್ಸಿ ಮದ್ವಿ ಮಾಡಿಸ್ತೀನ.
ಹಾ
ಮದ್ವಿ ತಪ್ಪು ತಿಳ್ಕೊಬೇಡ.
ಇಲ್ಲ ಯಪ್ಪ.
ಹಾ ನೋಡ್ ನಿಜಾಮ, ನನ್ನ ಮಗಳನ್ನ ನಿನಗ ಕೊಟ್ಟು ಮದ್ವಿ ಮಾಡ್ತೀನಿ. ಆದ್ರ ಆ ಮಂಗೆ ಅಡಿಸಿ ಮಗ ಮಾಸ್ತರ್ ಈ ಕಡೆ ಬರ್ಲಾರ್ದಂಗ ನೋಡ್ಕೊರ. ನಾನ ಈಗ ಬೆಂಗಳೂರಿಗೆ ಹೊಂಟೀನಿ, ಮತ್ ನಾ ಬರುದ್ರಾಗ ನೀನ ಏನಾದ್ರ ಕಿತಾಪತಿ ಮಾಡಿ ಗೋಳ್ಗುಮಟ್ ಎಬ್ಸಿ ಅವ ಹಂಗ ಅದಲ್ಲ, ನೀನ್ ತಿಳಿಯಂಗಿಲ್ಲ, ನೀ ಸಣ್ಣಕಿದಿ ಸುಮ್, ನಿಂಗೆ ಸುಮ್ಮಿರವ ನೀ.
ಏ ಯಪ್ಪ, ನನಗೆಲ್ಲ ಗೊತ್ತಾಗತ್ತಾಳ, ಅರ್ಥ ಆಗತ್ತಾಳ ನನಗೂ ಕಾಡ.
ನಿಜಾಮು ಏನ್ ಹೇಳಕತ್ತೀನಿ ನಿನಗ?
ಹೇಳ.
ನೀ ಏನಾದ್ರೂ ಗೋಳ್ಗುಮಟ್ ತರಿಸಿದ್ರೆ ಪೆಮ್ಮಿ ಭುಜ ನಿನಗ ಮತ್ತ ನಮ್ಮ ನಾಗು ಬ್ಯಾನ್ ಮತ್ ಮಠ ಕಳಿಸ್ಬಿಡ್ತೀನಿ
ನೀ ಹೋಗುದಾರ ಹೋಗು.
ಯಪ್ಪ, ನಿಂದ ಹೋಗೋದೈತಿ, ಹೋಗ್ಬಿಡು ಸುಮ್ಮಿಗೆ.
ನೋಡು ಮತ್ತ. ಹ್ಞೂ ಇಲ್ಲ, ಒಂದು ಒಗೆಯಬೇಕ ಒಗೆಯಬೇಕ.
ಆ ಏನ್ ಬೇಕು?
ಏ ನಿಜ ಹೇಳೆ, ಮಗಳ ಕೊಡತ್ತಿ ಮಂಗ್ಯಾ ಸುಳಿ ಮಗನ ಮತ್ತ.
ಏ ಆಗೋದಿಲ್ಲ ಈಗ.
ಅವ ಹೇಳಂಗಿಲ್ಲ, ನೀ ಸುಮ್ ಹೋಗ್ಬಿಡತ್ತ. ನಂದ ಐತಿ, ನಾ ಹೇಳ್ಕೊಂಬರ್ತೀನಿ ನಡಿ.
ಆಯ್ತವ ಹೋಗಿ ಬರ್ಲ್ಯಾ?
ಆತ್ ಹೋಗ್ ನೀನು.
ಯಾಕೆ ಶಬೀರ್ ಮಾವಂಗೂ ಬ್ಯಾಸರ ಆಗೈತಿ, ನನಗ ನೋಡಿ ಅವಂಗೂ ಬ್ಯಾಸರ ಆತ.
ಚಲ್ ಚಲ ಜಾಯಂಗೆ. ಬ್ಯಾಸ್ರ ಬ್ಯಾಸ್ರ ನೀ ಇದ್ರ ಬ್ಯಾಸ್ರ ಆಗಿಲ್ಲ ಅವಾಗ.
ನೋಡ್ ನೋಡ್ ನೋಡ ನೋಡ್, ಕ್ಯಾಶೋ ಮಠ ಕೈ ತಗೊಂಡೋಗಿ ಮತ್ತೆ ಹಿಂದೆ ತೆಗಿತಾನ, ಬ್ಯಾಸರ ಆಗೈತಿ
ತಡಿ ಯಪ್ಪ. ಕೇಳ, ಶಬೀರಪ್ಪಗೆ ಯಾಕೆ ಬ್ಯಾಸರ ಆಗೈತೆ ಹೇಳು?
ಏ ಕಡಪ್ಪ, ನಿಂದ್ರ ನಿಂದ್ರ ನಿಂದ್ರ, ನೀನ್ ಆಸೆ ನಿರಾಸೆ ಮಾಡಂಗಿಲ್ಲ.
ಶಶಾವ್ ಬಂದಿಲ್ಲ ಸೀನಿ, ಅದಕ್ಕೆ ಬ್ಯಾಸರ ಆಗೈತೆ ಅವಾಗ. ಹಾ
ಹಂಗಂತ್ಯಾ?
ಹಾ, ಮತ್ ನನಗ ಮೋಸ ಮಾಡ್ಬಿಟ್ರೆ ಸಮಸ್ಯೆ ಆಗತ್ತ.
ನೋಡ ಮತ್ ಏ ಈ ಕಾಡ್ಯಪ್ಪ ಒಂದ್ ಸಲ ಮಾತು ಕೊಟ್ರ ಮುಗೀತ್, 100 ಸತ ಹೇಳ್ದಂಗ ಒಂದ್ ಸಲ ಹೇಳಿದ್ರ ನಿನಗ.
ಮುಗೀತ್ ಮುಗೀತು. ಎಲ್ಲಾರು ಸಿರ್ಕಟ್ಟು ಮಾಡಿಸಿ ಬರೀ ಶಶಕ್ನ ಬರೋಂಗ್ ಮಾಡ್ತಾನವ. ಒಂದ್ಸಲ ಮಾತ್ ಕೊಟ್ರ ಹೌದಿಲ್ಲಪ್ಪ?
ನಿಜಾಮ ಈಗ ನೀ ಜಾಡ್ಸ್ಪ, ನಾ ಹೋಗಿ ಕಮಲಿನಾನೇ ಬರತ್ತೀನಿ, ಜಲ್ದಿ ಬಾ ಜಲ್ದಿ. ಸುಸ್ತಾಗ್ಯದ.
ಸಂಧ್ಯಾಗ ಹೋಗಿ, ಸಂಧೆ ಖಾಲಿ ಐತ ಹೋಗಿ ಸಂಧ್ಯಾಗ. ಯಾಕ ನಿನ್ ತಿಂಡ ಬಳ ಐತಿ, ಸಂಧ್ಯಾಗ ಹೋಗಲ್ಲಿ. ನಿಜಾಮ
ಹೇಳ ರಂಗು,
ನಿಮ್ಮ ಮಗ್ಗಲ ಮನಿ ಕಡೆ ಹಾಕೊಂಡಿರ ನೀವು.
ಮಕ್ಕಳ ಮನಿ ಆಕೆ ನಿಮ್ದು ಯಾಕಲ್ಲಿ?
ಅಯ್ಯ ಚಣದ ಬಂದೆ ಕೇಳಿದ ಬಿಡದಕ್ಕ ಕೇಳಿದೆ ಅಲ್ಲ, ಅದೆಲ್ಲ ಇರ್ಲಿ.
ಹೇಳ ಮಾಮ.
ಮಮ್ಮ ನಾನ್ ನಿನ್ನ ಮಾಮ ಅನ್ನಕತ್ತೀನಿ, ನೀ ಹಂಗ ಹೇಳ್ತೇನು?
ಹಾ, ನಾ ಹಂಗ ಹೇಳ್ತೀನಿ. ಹಾ
ನನ್ನ ಜಂಪರ್ನಿಗ ಬಾಳ ಅಂದ್ರ ಬಾಳ ಬಿಗಿ ಬರಕತ್ತೈತಿ. ಹಿಂಗ ಬಿಗಿ ಬಂದ್ರ ಮ್ಯಾಗ ಲೈಟ್ ಹೆಂಗತ್ತೈತ ಮಮ್ಮ.
ದೇಖೋ ಪ್ಯಾರಿ, ನಾವ್ ಇರೋದ ಬಿಗಿದ್ದಾರ ಸೆಟ್ಲ್ ಮಾಡಾಕ. ನೋಡ್ ಪ್ಯಾರಿ, ಬಡ ಬಡ ಬಿಚ್ಚುದು, ತೂತು ತುರ್ಕುದು, ಮ್ಯಾಲಿನ ಕೋಲ್ಯಾಗ ಲೈಟ್ ಹತ್ಬೇಕಾದ್ರೆ ಕೆಳಗಿನ ಕೋಲ್ಯಾಗ ಸ್ವಿಚ್ ಹಾಕ್ಬೇಕ.
ಏನ್ಲಿ ಎತ್ತದು ಬಿತ್ತದು? ನೀ ಏನ್ ನಾಲ್ಕು ದಿನ ಇರ್ಬೇಕಂತೀಯೋ, ಏನ್ ನಾ ಗಂಟು ಮುಟ್ಕೊಂಡು ಊರಿಗೆ ಹೋಗಡೆ ಹೋಗ್ಬೇಕಂತೀಯೋ? ಯಾಕೆ ಹೇಳೇನು ನಮ್ಮ ಡುಮ್ಮು ಮಾಸ್ತರ್ಗೆ?
ಥತ್ತಿಸ್ಕಿ ಮಾಕ ಬೋಸಡ, ನಾ ಹೇಳಿದ್ದು
ನೆಟ್ಟ ಮಾತಾದ್ರ ಬಾಯ ಮನ್ಕೆ ತುರುಕ್ಲೆ ಮುಖದಾಗ ಕೆಟ್ಟ ಆಟ ಮಾತ್ರ ಜಾಸ್ತಿ ಮಾತಾಡಂಗಿಲ್ಲ.
ಕೇಳಿಲಿ. ಹಾ ಕೇಳಿ,
ನೀ ಏಟ್ ಮಾತಾಡ ನಿಂಗೆ ಡಬಲ್ ಮಾತಾಡ್ತೀನಿ ನಾನೇನು?
ಮಾತಾಡಕ ಕರ್ಸೈತ್ ನಿನಗ.
ಮಾತಾಡೋದು ಯಾರು ಇರಂಗಿಲ್ಲ ಇಲ್ಲಿ, ಸೀದಾ ಮಾತಾಡು.
ಹಾ, ಮ್ಯಾಲಿನ ಒಲ್ಯಾಗ ಲೈಟ್ ಹಚ್ಚಿದ್ರ ಕೆಳಗಿನ ಒಳ್ಯಾಗ ಹತ್ತತ್ತಂದ್ರ ಈ ಹೋಲ್ಡರ್ದಾಗ ಸ್ವಿಚ್ ಲೈಟ್ ಮ್ಯಾಲಿಂದ ಕವರ್ ಬಿಚ್ಚಬೇಕ, ಹೋಲ್ಡರ್ ಮೇಲೆ ಲೈಟ್ ಡಾಲ್ಬೇಕ. ಕೆಳಗಿನ ಓಣ್ಯಾಗ ಸ್ವಿಚ್, ಕೆಳಗಿನ ಕೋಲ್ಯಾಗ ಸ್ವಿಚ್ ಹಾಕಿದ್ರೆ ಮ್ಯಾಲಿನ ಕೋಲ್ಯಾಗ ಲೈಟ್ ಹತ್ತಾವು.
ನೀ ಬಂದು ಒತ್ತುವ ಬಟನ್. ಏಯ್ ಕೆಳಗಿಂದು ಸ್ವಿಚ್ ಹಾಕೋಬೇಕ ನಾನು?
ಹೇಳ. ಹಾ.
ಮ್ಯಾಗಿನ ಬಟನ್ ಒತ್ತಂತ ನೆಟ್ಟಗ ಮಾತಾಡ್ತೀಯೋ ಇವನು ಇಲ್ಲ ಮತ್ತ.
ನಾ ಹೇಳಿದ್ದು ಇದ, ಕೆಳಗಿನ ಸ್ವಿಚ್, ಕೆಳಗಿನ ಕೋಲ್ಯಾಗ ಸ್ವಿಚ್ ಹಾಕಿದ್ರೆ ಮ್ಯಾಲಿನ ಕೋಲ್ಯಾಗ ಲೈಟ್ ಹತ್ತಾವು.
ಹೌದಾ?
ಹಾ.
ಆದ್ರ ನಮ್ಮ ಮನ್ಯಾಗ ಬಟನ್ ಹಿಂಗ ಒತ್ತಿದ್ರ ಸಾಕು, ಲೈಟ್ ಎಲ್ಲ ತಾವ ಹತ್ಕೋತಾವು.
ನಿಮ್ದು ಮನ್ಯಾಗ ಫ್ಯೂಸ್ ಐಕ್ಯಾ ನೈ?
ನೋಡ ನಿಜಮ, ಒಂದ್ ಐತಿ, ಆದ್ರ ಒಂದ್ರ ಬಗ್ಗೆ ಇನ್ನೊಂದು ತುರುಕಿದ್ರ ಸ್ವಿಚ್ ಮ್ಯಾಲೆ ಪಟ್ಟಂತ ಲೈಟ್ ಹತ್ತಾವ ನೋಡು.
ಹಂಗಾದ್ರ ಲೈಟ್ ಹಚ್ಚುದುವ, ಸ್ವಿಚ್ ಹಾಕುದುವ ಅಭಿಯಕ್ ರೇಗ್ಯಾ.
ಏ ಏನದು ಹಾಕುದು?
ನಿನಗ ನಿಂದಿರ್ಸಿ ಹಾಕ್ಬೇಕಂತ ಮಾಡ್ಯಾವು.
ಏನದು ಉಳ್ದದ್ದು?
ನಿನಗ ಪಂಚಾಯತಿ ಎಲೆಕ್ಷನ್ ನಿಂದ್ರಿಸಿ ಹೋಟ್ ಹಾಕ್ಬೇಕಂತ ಮಾಡ್ಯಾವು.
ಭಾರಿ ಪಕ್ಕ ಬಿಡು ಮಗನ ನೀನು.
ಹಾ.
ಬಾ ಬಾ, ಊಟ ಮಾಡೋಣ ಬಾ, ಶಿಸ್ತಂಗ್ ಬಾ ಬಾ. ಇನ್ನೊಂದ್ ಐತಿ, ಇನ್ನೊಂದ್ ಐತಿ, ಅದನ್ನ ಒಟ್ಟು ಹೇಳ್ಬಿಡು. ಊಟ ಮಾಡೋಣ ಬಾ ಅಂದೆ. ಒಲ್ಲೆ ಆಪೆ ಆಪೆ ನಂದ್ರ ನಾ ಹೇಳ್ತಾನ ಬಾ, ನಿಂದ್ರ ನಿಂದ್ರ. ಅಯ್ಯ ನನ್ನ ಮುಲ್ಲ ನನ್ನ ಸುರಿಸ್ಬೇಡ ನೀನು ಜೋಲ್ಲ ಲೇ. ನನ್ನ ಮದುವೆ ಆಗೋ ಮಕ್ಕರ ಮಕ್ಕ ನಿಂದು ಮಕ ನೋಡ್ಕೊಂಡಿಂದ ಮಕ.
ನೋಡೇ ಬಂದೀನಿ, ಈಗ ಬ್ಯಾಡ ನಡೆದಿಲ್ಲ ಈಗ.
ಹಾ ಆತ್, ಮುಗೀತ ಕತಿ ಒಂದು ಆಟ.
ನಾಟಕ ಮಾಡುವ ತೋರಿ.